ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just spicesಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬೆಳಿಗ್ಗೆ ನಾನು ಕೊಟ್ಟಿಗೆ ಇಡ್ಲಿ ಮಾಡಿದ್ದೆ ಹಾಗೂ ಅದಕ್ಕೆ ಸೂಪರ್ ಟೇಸ್ಟಿ ಸಾಂಬಾರ್. ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಮಾಡುವ. ಮಧ್ಯಾಹ್ನ ಊಟಕ್ಕೆ ರಾಜಮಾ ಕರಿ, ಬಾಳೆಕಾಯಿ ಬಜ್ಜಿ ಹಾಗೂ ಟೊಮೆಟೊ ರಸಂ ಎಂದು ಡಿಸೈಡ್ ಮಾಡಿದ್ದೇನೆ. ರಾಜ್ಮಾವನ್ನು ನಿನ್ನೆ ರಾತ್ರಿಯಷ್ಟೇ ನಾನು ನೆನೆ ಹಾಕಿದ್ದೇನೆ ಫ್ರೆಂಡ್ಸ್. ಈಗ ಇದನ್ನು ಪ್ರೆಷರ್ ಕುಕ್ ಮಾಡುವ. ಇದನ್ನು ಚೆನ್ನಾಗಿ ಮೆದುವಾಗಿ ಬೇಯಿಸ್ಕೊಳ್ಬೇಕು. ಒಂದು 7-8 ವಿಸಿಲಾದರೂ ನಾನು ಕೂಗಿಸ್ಕೊಂಡಿದ್ದೇನೆ. ಅಷ್ಟರಲ್ಲಿ 2 ಈರುಳ್ಳಿಯನ್ನು ಹೆಚ್ಚಿ ಈಗ ಫ್ರೈ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಚಿಗೆ ಬೇಕಾದಷ್ಟು ಮೆಣಸಿನ ಹುಡಿ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ ಇದಕ್ಕೆ ಹುಳಿ ರಸ ಕೂಡ ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೂ ಬೇಯಿಸಿದ ರಾಜ್ಮಾ ಹಾಕಿದರೆ ಒಂದು ಕರಿ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಬಾಳೆಕಾಯಿ ಬಜ್ಜಿ. 1/4 ಕಪ್ನಷ್ಟು ಅಕ್ಕಿಯನ್ನು ನೆನೆಸಿ ಹಾಕಿದ್ದೇನೆ. 25ರಷ್ಟು ಒಣಮೆಣಸು ಬೆರೆಸಿ ಹಾಕ್ಕೊಳ್ಳಿ. ರುಚಿಗೆ ಹಿಂಗು. ಇಷ್ಟನ್ನು ಪುಡಿ ಮಾಡಿಟ್ಕೊಳ್ಬೇಕು. ಹಾಗೂ ನೆನೆಸಿ ಹಾಕಿದ ಅಕ್ಕಿಯ ಜೊತೆ ಕೂಡ ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಮಸಾಲೆ ಕಡಿವ. ಈಗ ಮಸಾಲೆ ರೆಡಿ ಆಯಿತು. ಈ ಮಸಾಲೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀವು ಯೂಸ್ ಮಾಡಿ ಉಳಿದನ್ನು ಫ್ರಿಜ್ಜಲ್ಲಿ ಇಡ್ಬೋದು. ಇನ್ನೊಮ್ಮೆ ನಮಗೆ ಹೆಲ್ಪ್ ಆಗ್ತದೆ. ಬಜ್ಜಿ ರೆಡಿ ಆಯಿತು friends. All time favourite tomato rasam ಯಾವ ರೀತಿ ಮಾಡೋದು ನೋಡುವ. 2 ಟೊಮೆಟೊವನ್ನು ಹೆಚ್ಚಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಮಸಾಲೆಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಕರಿಮೆಣಸು, ಮೆಂತೆ, ಜೀರಿಗೆ, ಕೊತ್ತಂಬರಿ ಬೀಜ, ಒಂದು ಗರಿಯಷ್ಟು ಕರಿಬೇವು ಹಾಕಿದ್ದೇನೆ. 4-5 ಬೆಳ್ಳುಳ್ಳಿ ಬೀಜ, ರುಚಿಗೆ ಬೇಕಾಗುವಷ್ಟು ಒಣಮೆಣಸು, ಇಷ್ಟನ್ನು ಹಾಕಿ ನಯವಾಗಿ ಕಡೆದು ತನ್ನಿ.
ಈಗ ಟೊಮೆಟೊ ಬೆಂದ ನಂತರ ಈ ಮಸಾಲೆಯನ್ನು ಇದಕ್ಕೆ ಹಾಕುವ. ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕಿ ನಿಮಗೆ ಎಷ್ಟು ಬೇಕೋ ಅಷ್ಟು ತೆಳು ಮಾಡಿಕೊಳ್ಳಿ. ಕಲರ್ ಯಾವ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್, ರುಚಿ ಕೂಡ ಅದೇ ರೀತಿ ಇದೆ. ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿಕೊಳ್ಳುವ. ಈ ಸಾರಿಗೆ ನಾನು ಸಣ್ಣ ತುಂಡು ಬೆಲ್ಲ ಹಾಕಿದ್ದೇನೆ. ನಿಮಗೆ ಬೇಡದಿದ್ದಲ್ಲಿ ನೀವು ಸ್ಕಿಪ್ ಮಾಡಬಹುದು. ಸಾರಿಗೆ ಕುದಿ ಬರ್ತಾ ಇದ್ದ ಹಾಗೆ ಒಂದು ಒಗ್ಗರಣೆಗೆ ರೆಡಿ ಮಾಡುವ. 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಸಾಸಿವೆ, ಜೀರಿಗೆ, ಹಳದಿ ಹುಡಿ ಹಾಗೂ ಕರಿಬೇವು ಇಷ್ಟರ ಒಗ್ಗರಣೆ ಕೊಡುವ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಜಟ್ಪಟಾಗಿ ಸೂಪರ್ ಟೇಸ್ಟಿಯಾಗಿ ರೆಡಿ ಆಗ್ತದೆ ಈ ಟೊಮೆಟೊ ಸಾರು. ಅನ್ನ ಕೂಡ ರೆಡಿ ಆಯಿತು ಫ್ರೆಂಡ್ಸ್. Not just spicesಗೆ ಸಬ್ಸ್ಕ್ರೈಬ್ ಮಾಡಲು ಹಾಗೂ ರೆಸಿಪಿಯನ್ನು ಶೇರ್ ಮಾಡಲು ಮಾತ್ರ ಮರೆಯದಿರಿ ಫ್ರೆಂಡ್ಸ್. ಎಲ್ರಿಗೂ ವಂದನೆಗಳು.